ಎಲ್ರಿಗೂ ನಮಸ್ಕಾರ. ನಿಮ್ಮ ಹತ್ರ ಒಂದು ವಿಷಯ ಹೇಳೋದಿತ್ತು. ಒಂದಷ್ಟು ಬೆಳವಣಿಗೆಗಳಾಗ್ತಿದ್ದಾವೆ, ಒಂದಷ್ಟು ಸ್ಪಂದನೆ ಸಿಗ್ತಿದೆ. ಈಗ ಒಂದು ಕಡೆಯಿಂದ ಫೋನ್ ಕೂಡ ಬಂದಿತ್ತು, ಏನೋ ಒಂದು ಆಗ್ತಿದೆ, ಭರವಸೆ ಇರಲಿ. ಒಂದು ವೇಳೆ ಅದಾಗದಿದ್ರೆ ಪ್ಲಾನ್ ಬಿ ರೆಡಿ ಇದೆ. ಅದು ಒಂದು ವಿಷಯ. ಎರಡನೇ ವಿಷಯ, ಪ್ರತಿಭಟನೆಗಳ ವಿಷಯದಲ್ಲಿ ದಯವಿಟ್ಟು ಈಗ ಏನಾಗ್ತಿದ್ದಾವೆ, ಒಂದು ಹತ್ತಾರು ಕಡೆ ಆಗಿದ್ದಾವೆ, ಅಷ್ಟು ಸಾಲದು. ನಾವು ಯಜಮಾನರ ವಿಷಯದಲ್ಲಿ ಲಕ್ಷಾಂತರ ಜನ ಇದೀವಿ, ಕೋಟಿ ಜನ ಇದೀವಿ ಅಂತೆಲ್ಲ ಹೇಳ್ಕೊತೀವಲ್ಲ, ಅದು ಈಗ ಸಾಕಾರ ಆಗ್ಬೇಕಾದಂತ ಸಂದರ್ಭ. ಉತ್ತರ ಕರ್ನಾಟಕದಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಸ್ಪಂದಿಸ್ತಿದ್ದಾರೆ. ನೀವುಗಳು ಈ ಭಾಗದಿಂದ ಮೈಸೂರು, ಮಂಡ್ಯ, ರಾಮನಗರ, ಕೋಲಾರ, ತುಮಕೂರು, ಚಿತ್ರದುರ್ಗ ಎಲ್ಲ ಘಟಕಗಳು ಏನ್ ಮಾಡ್ತಿದ್ದೀರಿ? ಬನ್ನಿ ಅಲ್ಲ, ನೀವಲ್ದೆ ಇನ್ಯಾರು, ನಾವಲ್ದಿದ್ರೆ ಇನ್ಯಾರು? ಸೊ ಅದೊಂದು ಪ್ರತಿಭಟನೆಗಳನ್ನ ಮತ್ತೆ ನಿಮಗೆ ಗೊತ್ತಿರುವಂತಹ ಸಂಘಟನೆಗಳ ಸಹಯೋಗವನ್ನ ತಗೊಂಡು ದಯವಿಟ್ಟು ಈ ಹೋರಾಟಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ರೂಪಿಸಿ ಅಂತ ಒಂದು ಮನವಿ ಮಾಡೋದಿದೆ. ಎರಡನೇದು ಬಹಳ ಮುಖ್ಯವಾಗಿ, ಈಗ ಅಧಿವೇಶನ ನಡೀತಾ ಇರೋದ್ರಿಂದ ನಾವು ಮುಖ್ಯವಾಗಿ ಮಾಡಬೇಕಾದ ಕೆಲಸ ನಮ್ಮ ಭಾಗದ ಶಾಸಕರು, ಸಚಿವರನ್ನ ಭೇಟಿ ಮಾಡಬೇಕಾಗಿದೆ. ದಯವಿಟ್ಟು ನೀವೆಲ್ಲರೂ ಕೂಡ ಶಾಸಕರು ಮತ್ತು ಸಚಿವರನ್ನ ಭೇಟಿ ಮಾಡಿ ಅವರಿಗೆ ಮನವಿಯನ್ನ ಕೊಡಿ. ಇಲ್ಲಿ ಅಧಿವೇಶನದಲ್ಲಿ ನೀವು ಮಾತಾಡಲೇಬೇಕು, ನಾವು ಕಾಯ್ತಾ ಇರ್ತೀವಿ ಅಂತ ಹೇಳಿ. ನಾನು ಕೂಡ ನಾಳೆ ಬೆಳಗ್ಗೆಯಿಂದ ಬೆಂಗಳೂರಿನ ಅಷ್ಟು ಸಚಿವರು, ಶಾಸಕರು, ಸಂಸದರ ಮನೆಗಳಿಗೆ ಹೋಗಿ ಈ ವಿಷಯವನ್ನು ಅವರ ಗಮನಕ್ಕೆ ತರೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತೆ ಅವರು ಇದರಲ್ಲಿ ಭಾಗವಹಿಸಲೇಬೇಕು ಅನ್ನೋ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನೀವುಗಳು ನಿಮ್ಮ ಭಾಗದಲ್ಲಿ ಕರ್ನಾಟಕದಾದ್ಯಂತ ನಾವು ಓಡಾಡಕ್ಕಾಗಲ್ಲ, ಆದ್ರಿಂದ ನೀವು ಈ ಕೆಲಸವನ್ನ ಕೈ ಎತ್ಕೋಬೇಕು. ನಾಳೆಯಿಂದ ಎಲ್ಲ ಶಾಸಕರು, ಸಚಿವರ ಮನೆಗಳಿಗೆ ಗುಂಪು ಕಟ್ಟಿಕೊಂಡು ನಿಮ್ಮ ನಿಮ್ಮ ಏರಿಯಾದಲ್ಲಿ ಹೋಗಿ ದಯವಿಟ್ಟು ಭೇಟಿಯಾಗಿ ಮತ್ತೆ ಅಧಿವೇಶನದಲ್ಲಿ ಈ ವಿಷಯವನ್ನ ಚರ್ಚೆ ಮಾಡಬೇಕು ಅನ್ನುವಂಥದ್ದನ್ನ ನೀವು ಹೇಳಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಸೊ ಮೂರನೇದು, ಅನಾವಶ್ಯಕ ನಮ್ಮ ಮಧ್ಯದಲ್ಲಿ ಒಂದಷ್ಟು ಗೊಂದಲಗಳನ್ನು ಉಂಟು ಮಾಡಿ ಬೇರೆ ವಿಷಯಗಳನ್ನ ಮುನ್ನೆಲೆಗೆ ತರುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಆ ಒಂದು ಟ್ರ್ಯಾಪ್ ಅಲ್ಲಿ ನಾವು ನೀವು ಯಾರು ಬೀಳೋದು ಬೇಡ. ನಾವು ಚೆನ್ನಾಗಿದ್ದೀವಿ, ನಾವು ಕುಟುಂಬದವರು, ನಾವು ಎಲ್ಲ ಚೆನ್ನಾಗೇ ಇದ್ದೀವಿ, ನಾವು ಪರಸ್ಪರ ಗೌರವವನ್ನ ಇಟ್ಕೊಂಡಿದ್ದೀವಿ. ನಮಗೀಗ ಪುಣ್ಯಭೂಮಿ, ಪುಣ್ಯಭೂಮಿ, ಪುಣ್ಯಭೂಮಿ ಅಷ್ಟೇ. ಈಗ ಏನ್ ಸಾಧ್ಯವೋ ಆ ಕಡೆ ಗಮನ ಕೊಡಬೇಕೇ ಹೊರತು ದಯವಿಟ್ಟು ಈ ವಿಷಯಗಳು ನಿನ್ನೆ ಮೊನ್ನೆ ಆಗಿದ್ದಲ್ಲ, ಇನ್ನು ಆ ವಿಷಯಗಳ ಬಗ್ಗೆ ಯಾರು ತಲೆ ಕೆಡಿಸ್ಕೋಬೇಡಿ. ಎಲ್ಲ ಮಾತನಾಡಿ ಆಗಿದೆ. ಇನ್ನು ಮತ್ತೆ ಅದರಲ್ಲಿದ್ರೆ ಅವ್ರಿಗೂ ಅದೇ ಬೇಕು. ಈ ವಿಷಯ ಡೈವರ್ಟ್ ಆಗಬೇಕು, ಮುಖ್ಯ ವಿಷಯ ಬಿಟ್ಟು ಇನ್ಯಾವುದೋ ವಿಷಯ ಬೇಕಾಗಿದೆ, ಆ ತರಹದ್ದು ಮಾಡೋದು ಬೇಡ. ಮತ್ತೆ ಮತ್ತೆ ಅದೇ ವಿಷಯಗಳನ್ನ ಹೇಳ್ಕೊಂಡಿರೋದಕ್ಕಿಂತ ಈ ಮೂರು ವಿಷಯಗಳ ಕಡೆ ಗಮನ ಕೊಡಬೇಕು ಅಂತ ಕೇಳ್ಕೊಂಡು ನನ್ನ ಈ ಫೇಸ್ಬುಕ್ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ಪ್ರತಿಭಟನೆಗಳಲ್ಲಿ ಭಾಗವಹಿಸೋಣ. ಮತ್ತೆ ಈ ವಿಷಯವನ್ನ ಫೋನ್ ಮುಖಾಂತರನೋ ಅಥವಾ ನಿಮ್ಮ ಫೇಸ್ಬುಕ್ ಫ್ರೆಂಡ್ಸ್ಗೂ ತಿಳಿಸಿ, ನಿಮ್ಮ ಭಾಗದಲ್ಲಿ ಯಾವಾಗ ಪ್ರತಿಭಟನೆ ಅಂತ ಅವ್ರು ಕೇಳಿ, ಎಲ್ಲರೂ ಪ್ರತಿಭಟನೆಗಳಲ್ಲಿ ಭಾಗವಹಿಸುವಂತಹದ್ದು ಆಗಬೇಕು. ಸೊ ಇಲ್ಲಿ ನಮ್ಮ ಪ್ರಯತ್ನಗಳನ್ನು ನಾನು ಜಾರಿಯಲ್ಲಿ ಇಟ್ಟಿದ್ದೇನೆ. ನಿಮಗೆ ವಿಷಯ ಗೊತ್ತಾಗ್ತಾ ಇರುತ್ತೆ ಮಾಧ್ಯಮಗಳ ಮೂಲಕ ಅಥವಾ ಪತ್ರಿಕೆಗಳ ಮೂಲಕ ಅಥವಾ ಯಾರ್ದಾದ್ರೂ ಮೂಲಕ. ಇದಿಷ್ಟು ನನ್ನ ಮಾಹಿತಿ, ಇದಿಷ್ಟು ನನ್ನ ಮನವಿ. Thank you.